ಸೆಪ್ಟೆಂಬರ್ 5 ನಾವು ಗುರುವಂದನಾ ಶಿಕ್ಷಕರ ದಿನಾಚರಣೆಯನ್ನು ಆಚರಿಸ್ತೀವಿ. ಇಡೀ ದೇಶಾದ್ಯಂತ ಶಿಕ್ಷಕರು ಯಾರೆಲ್ಲ ನಮಗೆ ಗುರುಗಳಾಗಿ ಸ್ವೀಕಾರ ಮಾಡಿರ್ತೀವಿ, ಅವ್ರನ್ನ ಮನಸ್ಸಲ್ಲೇ ನೆನೆಸ್ಕೊಂಡು ಮಾಡುವಂಥ ಪರಿಪಾಠವನ್ನು ಬೆಳೆಸ್ಕೊಂಡು ಬರ್ತಾ ಇದ್ದೀವಿ. ಆ ರೀತಿಯ ಶಿಕ್ಷಕರ ದಿನಾಚರಣೆ ಇವತ್ತು ನಡೀತಾ ಇರುವ ಈ ಸಂದರ್ಭದಲ್ಲಿ ಯಾರು ಹಿಜಾಬನ್ನು ಧರಿಸ್ಕೊಂಬರ್ಬೇಡಿ, ಶಾಲಾ ಸಮವಸ್ತ್ರವನ್ನೇ ಧರಿಸ್ಕೊಂಬರ್ಬೇಕು, ಹಿಜಾಬ್ಗೆ ಅವಕಾಶ ಇಲ್ಲ ಅಂತ ಮಾಡಿದಂಥ ಶಿಕ್ಷಕರಿಗೆ ಇವತ್ತು ಪ್ರಶಸ್ತಿ ಪ್ರಕಟ ಆಗಿದ್ದು, ಆ ಪ್ರಶಸ್ತಿಯನ್ನು ತಡೆ ಹಿಡಿದಿದ್ದಾರೆ ಅನ್ನುವಂಥ ಅಂಶ ಬಹಳ ಆತಂಕಕಾರಿ ವಿಷಯ. ಅಂದರೆ ಯಾರು ಬರೀ ಮಕ್ಕಳಲ್ಲಿ ಸಮವಸ್ತ್ರ ಧರಿಸ್ಕೊಂಡು ಬಂದು ಎಲ್ಲರೂ ಒಂದು, ಯಾವುದೇ ಜಾತಿ ಧರ್ಮ ಇಲ್ಲ ಅಂತ ಹೇಳುವಂಥ ಶಿಕ್ಷಕರು ಬೇಕೋ, ಇಲ್ಲ ಜಾತಿ ಧರ್ಮವನ್ನು ಮಾಡ್ತಾ ಏನು ಶಾಲಾ ಮಕ್ಕಳಲ್ಲಿ ದ್ವೇಷದ ಭಾವನೆ ಬಿತ್ತುವಂಥ ಶಿಕ್ಷಕರು ಬೇಕು ಅನ್ನೋದನ್ನು ಸರ್ಕಾರ ತೀರ್ಮಾನ ಮಾಡಬೇಕಾಗತ್ತೆ.